ಸ್ನೇಹಿತರೆ, ವಿಜಯನಗರ ಜಿಲ್ಲೆಯ ಬೆಳೆ ಪರಿಹಾರ ರೈತರ ಒಂದು ನೋಂದಣಿ ಲಿಸ್ಟ್ ನೀವು ನೋಡ್ಕೊಳ್ಬೋದು. ಈ ವಿಜಯನಗರದಲ್ಲಿ ಏನು ಬೆಳೆ ಹಾನಿ ಆಗಿದೆ, ಆ ಒಂದು ರೈತರ ಪರಿಹಾರಕ್ಕೆ ಒಂದು ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿರುವಂಥ ಮಾಹಿತಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಬೋದು ನೋಡಿ, ಇಲ್ಲಿ ನೀವು ಕೂಡ ಇಲ್ಲಿ ನೋಡ್ಕೊಳ್ಬೋದು ಯಾವ ರೀತಿಯಾಗಿ ರೈತರ ಒಂದು ನೋಂದಣಿ ಆಗಿದೆ. ತಾಲೂಕು ವೈಸ್ ಪಟ್ಟಿ ವಿಜಯನಗರ ಜಿಲ್ಲೆಯ ಒಂದು ರೈತರ ಲಿಸ್ಟ್ ಕೂಡ ಇಲ್ಲಿ ಪ್ರತಿದಿನ ಕೂಡ ನೋಂದಣಿ ಆಗ್ತಾ ಇದೆ. ಪ್ರತಿದಿನ ಕೂಡ ಇದು ಈ ಲಿಸ್ಟಲ್ಲಿ ರೈತರ ಹೆಸರು ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಒಂದು ರೈತರ ಹೆಸರು ನೀವು ನೋಡಬೇಕಾದ್ರೆ ಈ ಬೆಳೆ ಪರಿಹಾರ ಅಂತ ಸರ್ಚ್ ಮಾಡಿ ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, Parihara dot Karnataka dot G O V dot in ಅಂತ. ಈ ಒಂದು ವೆಬ್ಸೈಟ್ ಬಂದರೆ ನಿಮಗಿಲ್ಲಿ ತಾಲೂಕು ಲಿಸ್ಟು ಕೂಡ ನೋಡ್ಕೊಳ್ಬೋದು, ರೈತರ ಹೆಸರು ಕೂಡ ನೋಡಿಕೊಳ್ಬೋದು ಸ್ನೇಹಿತರೆ. ಈ ಒಂದು ವಿಜಯನಗರದಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಎಷ್ಟು ರೈತರನ್ನ ನೋಂದಣಿ ಮಾಡಿದ್ದಾರೆ ಈಗ ಆಲ್ರೆಡಿ, ಮತ್ತು ಯಾರು ಕೂಡ ಇನ್ನೂ ಹೆಸರು ಇಲ್ಲ ಅಂಥವ್ರದ್ದು ಕೂಡ ಪ್ರತಿದಿನ ಕೂಡ ನೋಂದಣಿ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಎಷ್ಟು ಇನ್ನೂ ಪೆಂಡಿಂಗ್ ಇದೆ, ಎಷ್ಟು ರಿಜೆಕ್ಟ್ ಆಗಿದೆ ಈಗ ಆಲ್ರೆಡಿ ತಹಶೀಲ್ದಾರರು ರಿಜೆಕ್ಟ್ ಮಾಡಿರುವಂಥ ಮಾಹಿತಿ ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ನೋಡಿ, ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಹೊಸಪೇಟೆನಲ್ಲಿ ಹದಿನೈದು ಆಲ್ರೆಡಿ ಹದಿನೈದು ರೈತರನ್ನು ನೋಂದಣಿ ಮಾಡಿದ್ದಾರೆ. ಹದಿನೈದು ಆಲ್ರೆಡಿ ಅಪ್ರೂವಲ್ ಆಗಿದೆ ಸ್ನೇಹಿತರೆ. ಆಲ್ರೆಡಿ ಹದಿನೈದು ಹದಿನಾಲ್ಕು ರೈತರನ್ನ ಅಪ್ರೂವಲ್ ಅಪ್ರೂವಲ್ ಕೊಟ್ಟಿದ್ದಾರೆ. ಒಂದು ಮಾತ್ರ ಇನ್ನೂ ಲಾಗಿನ್ನಲ್ಲಿದೆ, ಇನ್ನೂ ಒಂದು ಪೆಂಡಿಂಗ್ ಇರುವಂಥದ್ದು. ಅದು ತಹಶೀಲ್ದಾರರು ಕೂಡ ಒಂದು ಒಂದು ಅದರಲ್ಲಿ ರಿಜೆಕ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಈ ರೀತಿ ನೀವು ಒಂದು ಸ್ಟೇಟಸನ್ನು ನೀವು ನೋಡ್ಬೋದು ಬೆಳೆ ಪರಿಹಾರದ್ದು. ಈ ಒಂದು ಲಿಸ್ಟಲ್ಲಿ ಹೆಸರು ಯಾರ್ದಿರುತ್ತೆ. ಮತ್ತು ನೆಕ್ಸ್ಟ್ ನೋಡ್ಬೋದು ನೀವು, ಕೂಡ್ಲಿಗಿಯಲ್ಲಿ ನಲವತ್ತೊಂಬತ್ತು ರೈತರನ್ನ ನೋಂದಣಿ ಮಾಡಿದ್ದಾರೆ. ಹಗರಿಬೊಮ್ಮನಹಳ್ಳಿನಲ್ಲಿ ಆರು ರೈತರನ್ನ ನೋಂದಣಿ ಮಾಡಿದ್ದಾರೆ. ಹರಪನಹಳ್ಳಿಯಲ್ಲಿ ತೊಂಬತ್ತೊಂಬತ್ತು ರೈತರನ್ನ ನೋಂದಣಿ ಮಾಡಿದ್ದಾರೆ. ಕೊಟ್ಟೂರಿನಲ್ಲಿ ಮುನ್ನೂರ ಅರವತ್ತೊಂದು ರೈತರನ್ನ ನೋಂದಣಿ ಆಗಿದೆ ಆಗಿದೆ. ಹಡಗಲಿ ನಲವತ್ತೆಂಟು ರೈತರನ್ನ ನೋಂದಣಿ ಆಗಿದೆ. ಇದರಲ್ಲಿ ನಲವತ್ತೆಂಟಕ್ಕೂ ನಲವತ್ತೆಂಟು ಅಪ್ರೂವಲ್ ಆಗಿದೆ ಸ್ನೇಹಿತರೆ. ಅಪ್ರೂವಲ್ ಕೊಟ್ಟಿದ್ದಾರೆ ತಹಶೀಲ್ದಾರ್ ಕಡೆಯಿಂದ. ಇಲ್ಲಿ ತ ಅಲ್ಲ ತಹಶೀಲ್ದಾರ್ ಕಡೆಯಿಂದನೂ ಕೂಡ ಇಲ್ಲಿ ಸಕ್ಸಸ್ ಆಗಿರುವಂಥದ್ದು. ಈ ಒಂದು ರೈತರ ನೋಂದಣಿ ಆದ ನಂತರ ಇಲ್ಲಿ ಎಲ್ಲರಿಗೂ ಕೂಡ ಬೆಳೆ ಪರಿಹಾರ ಇದು ಮುಗೀತು ಅಂತಂದರೆ ಬೆಳೆ ಪರಿಹಾರ ಬಂದಿದೆ ಅಂತ ಅರ್ಥ ಅಲ್ಲ. ಇದು ನಾ ಹೇಳ್ತಿರುವಂಥದ್ದು ಆಲ್ರೆಡಿ ಈಗ ಈ ರೈತರಿಗೆ ಬೆಳೆ ಪರಿಹಾರ ಬರುತ್ತೆ ಅಂತಲೇ ಹೇಳ್ಬೋದು. ಈಗೇನು ಇಲ್ಲಿ ನೋಂದಣಿ ಆಗಿದೆಲ್ಲ ಈ ರೈತರಿಗೆ ಆ ಪರಿಹಾರ ಇನ್ನೂ ಜಮಾ ಆಗಿಲ್ಲ, ಬಟ್ ಜಮಾ ಆಗುತ್ತೆ ಈ ರೈತರಿಗೆ ಅಂತ ನಾನು ಮಾಹಿತಿ ಹೇಳ್ತಾ ಇದ್ದೀನಿ. ಇನ್ನು ಇಲ್ಲಿವರೆಗೂ ಬೆಳೆ ಪರಿಹಾರ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇಲ್ಲಿ ಬೆಳೆ ಪರಿಹಾರದ ಒಂದು ಮಾಹಿತಿ ಬಿಟ್ಟಿರಲಿಲ್ಲ. ಹಾಗಾಗಿ ಈಗ ರೈತರು ಕೂಡ ನೋಂದಣಿ ಮಾಡ್ತಾ ಇದ್ದಾರೆ, ರೈತರನ್ನ ಈಗ ಸೇರ್ಪಡೆ ಮಾಡ್ತಾ ಇದ್ದಾರೆ. ಪರಿಹಾರ ಯಾರಿಗೆ ನೀಡಬೇಕು ಅಂತ ಎಫ್ ಐ ಡಿ ಇದ್ದರೆ ಮಾತ್ರ ಈ ಪರಿಹಾರ ಸಿಗುತ್ತಂತಲೇ ಹೇಳ್ಬೋದು. ದಯವಿಟ್ಟು ಯಾರು ಎಫ್ ಐ ಡಿ ಮಾಡಿಸ್ಕೊಂಡಿಲ್ಲ ಅಂತ ರೈತರು ದಯವಿಟ್ಟು ಎಫ್ I F I ಡಿನ ಮಾಡಿಸ್ಕೊಳ್ಳಿ. ಯಾರು ಹೊಲ ಒಂದು ಬೆಳೆ ಹಾನಿಯಿಂದ ಬೆಳೆಗೆ ಇದು ಸಾರಿ ಮಳೆಯಿಂದ ಬೆಳೆ ಹಾನಿಯಾಗಿರುವಂಥದ್ದು ಅಂಥ ರೈತರು ಎಫ್ ಐ ಡಿ ಮಾಡಿಸ್ಕೊಂಡಿಲ್ಲ ಅಂತಂದರೆ ಅವ್ರಿಗೆ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಎಫ್ ಐ ಡಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಇದು ವಿಜಯನಗರ ಜಿಲ್ಲೆಯ ಒಂದು ಬೆಳೆ ಪರಿಹಾರದ ಮಾಹಿತಿ ಆಗಿತ್ತು. ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ವಿಜಯನಗರ ಜಿಲ್ಲೆಯ ಜನರಿಗೆ ತಲುಪಿಸಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.